ಹಾಯ್ ಫ್ರೆಂಡ್ಸ್, ನಾನು ಇವತ್ತು ನಿಮ್ಮೊಂದಿಗೆ ಒಂದು ನೋವಿನ ಸಂಗತಿ ಹಂಚ್ಕೋಬೇಕು ಅಂತ ಇದ್ದೀನಿ. ಚಿಕ್ಕ ವಯಸ್ಸಲ್ಲಿ ನಮ್ಮ ತಾಯಿ ಪಟಾಕಿ ಚೀಟಿ ಕಟ್ತಾಯಿದ್ರು. ಆ ಪಟಾಕಿ ಚೀಟಿಗೆ ಎರಡು ಅಥವಾ ಮೂರು ಬಾಕ್ಸ್ ಪಟಾಕಿ ಬರ್ತಾಯಿತ್ತು. ನಮ್ಮ ತಾಯಿ ಎಲ್ಲರ ಹತ್ರ ಮಕ್ಕಳಿಗೆ ಪಟಾಕಿ ಅಂದರೆ ತುಂಬ ಆಸೆ, ಪಟಾಕಿ ದರಿದ್ರ ಅವಕ್ಕೆ, ಎಷ್ಟು ಕೊಟ್ಟರು ಸಾಲದು, ಎಷ್ಟು ಹೊಡೆದ್ರು ಸಾಲದು, ಅಂಗಡಿಗೆ ಹೋಗಿ ದುಡ್ಡು ಕೊಟ್ಟು ತೊಗೊಂಡ್ರೆ ಸಾಲಲ್ಲ, ಮಕ್ಕಳು ಎಂಜಾಯ್ ಮಾಡಬೇಕು ಅಂತ ಹೇಳಿ ಚೀಟಿ ಕಟ್ತಾ ಇದ್ದೀನಿ ಅಂತ ಹೇಳಿದರು. ಆ ಸುಳ್ಳನ್ನ ನಾನು ನಂಬಿದೆ. ದೊಡ್ಡೋಳಾದ್ಮೇಲೆ ಗೊತ್ತಾಯಿತು, ನಮ್ಮ ತಾಯಿ ಆ ಪಟಾಕಿ ಚೀಟಿ ಹಾಕ್ತಾ ಇದ್ದಿದ್ದೆ ಆ ಪಟಾಕಿ ಜೊತೆ ಬರ್ತಾ ಇತ್ತಲ್ಲ ಆ ಸ್ಟೀಲ್ ಕ್ಯಾರಿಯರ್, ಆ ಸ್ಟೀಲ್ ಪಾತ್ರೆ, ಆ ಸಿಲ್ವರ್ ಐಟಮ್, ಅದೇ ಒಂದು ದೀಪದ ಜೊತೆನೋ ಊದ್ಕಡ್ಡಿ ಸ್ಟ್ಯಾಂಡೋ ಕೊಡ್ತಾ ಇದ್ರಲ್ಲ ಆ ಪಟಾಕಿ ಜೊತೆ, ಅದ್ರ ಸಲುವಾಗಿ ಅಂತ. ಎಷ್ಟು ಮೋಸ ಅಲ್ಲ, ಎಷ್ಟು ದೊಡ್ಡ ಸುಳ್ಳಲ್ಲ. ಅದಾದ್ಮೇಲೆ ಹೇಳ್ಬಿಟ್ಟೆ ನಮ್ಮ ತಾಯಿಗೆ, ನೀನು ಚೀಟಿ ಕಟ್ಟೋದು ಸಾಕು, ನನ್ನ ಪಟಾಕಿ ಕೊಡಿಸಿದ್ದು ಸಾಕು, ಅದೇ ನೆಪದಲ್ಲಿ ನೀನು ಸ್ಟೀಲ್ ಪಾತ್ರೆ ಸಿಲ್ವರ್ ಐಟಮ್ ತೊಗೊಂಡಿದ್ದು ಸಾಕು ಅಂತ. ನಾನು ಅಷ್ಟೇ, ಇವಾಗ ಚೀಟಿ ಕಟ್ಟಿ ನನ್ನ ಮಕ್ಳಿಗೆ ಪಟಾಕಿ ಕೊಡ್ಸಲ್ಲ, ಕ್ಯಾಶ್ ಕೊಟ್ಟೆ ತಗೋತೀವಿ. ನೀವು ಅಷ್ಟೇ, ಪಟಾಕಿ ಚೀಟಿ ಕಟ್ಟಬೇಡಿ, ಕಟ್ಟಲು ಬಿಡಬೇಡಿ. ಮತ್ತೊಮ್ಮೆ ಎಲ್ರಿಗೂ ದೀಪಾವಳಿ ಶುಭಾಶಯ.